ಕಾವ್ಯ, ಯಾಕೆನೆ ಯಾಕೊಂಥರ ಇದೆಯಾ? ನಿಜವಾಗ್ಲೂ ಜೀವನದಲ್ಲಿ ನೆಮ್ಮದಿನೇ ಇಲ್ಲ ಕಣೆ, ನನಗೆ ತುಂಬ ಬೇಜಾರಾಗ್ತಾ ಇದೆ. ಅಲ್ಲ, ಅರುಣ್ ನಿಜವಾಗ್ಲೂ ಈ ಥರ ಬದಲಾಗ್ತಾನೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಹೇಳ್ದಾನೆ ಕೇಳ್ದಾನೆ ಹಳ್ಳಿಗೆ ಹೋಗಿದ್ದಾನೆ ಕಣೆ, ಒಂದು ಮಾತಾದರೂ ಹೇಳಿದಾನ ಅವನು. ನೋಡು, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ನಾನು ಹೇಳ್ದೆ ಅಲ್ವಾ, ಯಾವತ್ತೂ ಹೆಂಡತಿ ಮುಖ್ಯ ಆಗಿರ್ತಾಳೆ ಹೊರತು ಗರ್ಲ್ ಫ್ರೆಂಡ್ ಅಲ್ಲ ಕಣೆ. ನೋಡು, ನೀನು ಮೂರು ವರ್ಷದಿಂದ ಇಷ್ಟನೇ ಪಡ್ತಿರ್ಬೋದು, ಆದರೆ ನೀನು ಅವ್ನ ಹೆಂಡತಿ ಅಲ್ಲ, ಗರ್ಲ್ ಫ್ರೆಂಡ್ ಅಷ್ಟೇ. ಇವಾಗ ಮದುವೆ ಮಾಡ್ಕೊಬಿಡ್ತಾನೆ ಅಷ್ಟು ಸುಲಭವಾಗಿ ಅವನು. ನೋಡು, ಸೌಮ್ಯನ ಅವನು ಇಷ್ಟಪಡ್ತಾ ಇದ್ದಾನೆ, ಇಷ್ಟಪಡೋದಕ್ಕೇ ಅವನು ಇಷ್ಟೆಲ್ಲ ಆಡೋದು ಗೊತ್ತಾ? ನೋಡ್ರೆ ಗೊತ್ತಾಗಲ್ವಾ? ಅಭಿ ಜೊತೆ ಮಾತಾಡಿದ್ರೆ ಎಷ್ಟು ಜಲಸ್ ಫೀಲ್ ಆಯ್ತಾನೆ ಹೇಳು. ಪ್ರೀತಿ ಇದ್ರೆ ಅಲ್ವಾ ಆ ಥರ ಜಲಸ್ ಆಗೋದು. ನೋಡು, ನನ್ನ ಮಾತು ಕೇಳು ನೀನು. ಪಾಪ ರವಿ ಎಷ್ಟು ಇಷ್ಟಪಡ್ತಾನೆ ನಿನ್ನ, ಯಾಕೆ ಅರ್ಥ ಮಾಡ್ಕೊಳ್ತಿಲ್ಲ ನೀನು? ಇಲ್ಲ ಕಣೆ, ನಿಜವಾಗ್ಲೂ ಇಲ್ಲ. ನಿಜವಾಗ್ಲೂ ನನಗೆ ಆ ರವಿ ಮೇಲೆ ಇಂಟ್ರೆಸ್ಟೇ ಇಲ್ಲ ನನಗೆ. ಅವನ ಕೈಲಿ ನನಗೆ ಜೀವನ ಮಾಡೋಕ್ಕಾಗಲ್ಲ ಕಣೆ. ಅವನ ಹತ್ರ ದುಡ್ಡಿಲ್ಲ ಆಯಿತಾ? ದುಡ್ಡಿದ್ದಿದ್ರೆ ನಾನು ಆರಾಮಾಗಿರ್ತಿದ್ದೆ ನಾನು. ಅವನ ಹತ್ರ ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ತಾನು ನಾನು ಬಿಟ್ಬಿಟ್ಟು ಬಂದಿದ್ದು. ನಾನು ಈ ಥರ ನನಗೆ ಮಿಡಲ್ ಕ್ಲಾಸ್ ಥರ ಕಷ್ಟಪಡೋಕ್ಕಾಗಲ್ಲ ಕಣೆ. ನಾವು ಚಿಕ್ಕದ್ರಿಂದನೂ ಅದೇ ಥರದಲ್ಲಿ ಬದುಕಿರೋದು. ಇನ್ಮೇಲಾದ್ರೂ ನಾವು ಆರಾಮಾಗಿರಬೇಕು ಅನ್ನೋದು ನನಗೆ ಎಷ್ಟು ಆಸೆ ಇದೆ ಗೊತ್ತಾ? ನಿಜವಾಗ್ಲೂ ಎರಡು ಇಷ್ಟಪಟ್ಟಿದ್ದು ಅದಕ್ಕೇ, ದೊಡ್ಡ ಸಾವ್ಕಾರ ಹಾಗೆ ಹೀಗೆ ಅಂತ. ಅಟ್ಲೀಸ್ಟ್ ಇವನಿಗೆ ಸಂಬಳನಾದರೂ ಜಾಸ್ತಿ ಬರುತ್ತೆ, ಹೇಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು. ಅವ್ನಿಗೆ ಎಷ್ಟು ಬರುತ್ತೆ? ಹತ್ತು ಹದಿನೈದು ಸಾವಿರ ರೂಪಾಯಿ ಸಂಬಳದಲ್ಲಿ ನಾವು ಏನು ಜೀವನ ಮಾಡೋಕ್ಕಾಗುತ್ತೆ ಹೇಳು? ನನಗೆ ಇಷ್ಟನೂ ಆಗಲ್ಲ ನನಗೆ. ನೋಡೆ, ನಾನು ಹೇಳೋದು ಕೇಳು. ಬರೀ ದುಡ್ಡೇ ಮುಖ್ಯ ಅಲ್ಲ ಜೀವನಕ್ಕೆ, ಪ್ರೀತಿ ಬಹಳ ಮುಖ್ಯ. ನಿಮ್ಮ ರವಿ ರವಿ ತುಂಬ ಇಷ್ಟಪಡ್ತಾನೆ ನಿನ್ನ, ನೀನು ಅರ್ಥ ಮಾಡ್ಕೊಳ್ತಿಲ್ಲ ಅಷ್ಟೇ. ಅರುಣ್ಗೆ ನಿನ್ನ ಮೇಲೆ ಇಷ್ಟ ಇದ್ದಿದ್ರೆ ಅವ್ನು ಯಾಕೆ ಹಳ್ಳಿಗೆ ಹೋಗ್ತಿದ್ದ ಹೇಳು? ಅದು ನಿನಗೊಂದು ಮಾತು ಹೇಳ್ದಾನೆ ಹೋಗಿದ್ದಾನೆ, ಅದು ಸೌಮ್ಯ ಜೊತೆ ಹೋಗಿದ್ದಾನೆ. ನೋಡು, ಗಂಡ ಹೆಂಡತಿ ಸಂಬಂಧ ಅಷ್ಟು ಪ್ಯೂರಾಗಿರುತ್ತೆ ಕಣೆ, ಅದನ್ನ ಆದಷ್ಟು ದೂರ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಗೊತ್ತಾ? ನಾನು ದೂರ ಮಾಡ್ತೀನಿ, ಅವರಿಬ್ಬರನ್ನ ಜೊತೆಲಿರೋಕೆ ನಾನು ಬಿಡಲ್ಲ ಕಣೆ. ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ. ಏನು ಮಾಡೋಕ್ಕಾಗುತ್ತೆ ನೀನು? ನಾನು ಹೋಗ್ತೀನಿ ಹಳ್ಳಿಗೆ, ನನಗೆ ರೈಟ್ಸ್ ಇಲ್ವಾ? ನನ್ನ ಮೂರು ವರ್ಷದಿಂದ ಯಾವ ಥರ ಯೂಸ್ ಮಾಡ್ಕೊಂಡಿದ್ದಾನೆ ಅಂತ ನಿನಗೆ ಗೊತ್ತು ತಾನೇ? ಅವನಿಗೆ ತೋರಿಸ್ತೀನಿ ನೋಡು, ಯಾವ ಥರ ತೋರಿಸ್ತೀನಿ ಅಂತ. ಅವ್ನು ನೆಮ್ಮದಿಗಿರಕ್ಕೆ ನಾನು ಬಿಡಲ್ಲ ಕಣೆ. ಏನು ಹೇಳ್ತಾ ಇದೀಯ ನೀನು? ಅವ್ನಿಗೆ ಯಾವ ಥರ ಎದುರಿಸ್ಬೇಕು, ಯಾವ ಥರ ನನ್ನ ನಾನು ಮಾಡ್ಕೋಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ನಾನು ಮಾಡ್ಕೊಳ್ತೀನಿ ನೋಡ್ಕೊ. ಏನು ಹೇಳ್ತಾ ಇದೀಯ ನೀನು? ನೋಡೆ, ಪಾಪ ಹುಡುಗಿನ ತುಂಬ ಒಳ್ಳೆಯವಳು ಸೌಮ್ಯ. ಸುಮ್ಮನೆ ಏನಕ್ಕೆ ಅವ್ರ ಜೀವನ ಮಧ್ಯದಲ್ಲಿ ಹೋಗಿ ಅವ್ರ ಜೀವನ ಹಾಳು ಮಾಡ್ತೀಯಾ? ನಿನಗೂ ಒಂದು ಲೈಫ್ ಇದೆ, ನೀನು ಏನಕ್ಕೆ ನೀನು ಅರ್ಥ ಮಾಡ್ಕೊಳ್ತಾ ಇಲ್ಲ ನೀನು ಕಾವ್ಯ? ಬೇಡ ಕಾವ್ಯ, ಅವರಿಬ್ರು ಚೆನ್ನಾಗಿರ್ಲಿ ಬಿಡು. ಹೇಗೆ ಚೆನ್ನಾಗಿರಕ್ಕೆ ಬಿಡೋಕ್ಕಾಗುತ್ತೆ? ನಮ್ಮಿಬ್ಬರ ಮಧ್ಯದಲ್ಲಿ ಬಂದಿರೋಳು ಅವಳು ಕಣೆ. ಫಸ್ಟ್ ಇಷ್ಟಪಟ್ಟಿರೋಳು ನಾನು. ಮೂರು ವರ್ಷದಿಂದ ಲವ್ ಮಾಡ್ತಾ ಇದ್ದೀವಿ ನಾವು, ಆಯಿತಾ? ಇವನು ಇವಾಗ ಹೋಗ್ಬಿಟ್ಟು ಅವಳನ್ನ ಅವಳು ಸರ್ಗಿಡ್ಕೊಂಡು ತಿರುಗ್ಬಿಟ್ರೆ ನಾನು ಬಿಟ್ಬಿಡ್ತೀನಿ ನಾನು? ಯಾವುದೇ ಕಾರಣಕ್ಕೂ ನಾನು ಬಿಡಲ್ಲ ಕಣೆ. ನಾನು ನೋಡ್ಕೋ ಯಾವ ಥರ ಮಾಡ್ತೀನಿ ಅಂತ. ಅವ್ನು ಬಿದ್ದು ಬಿದ್ದು ಓಡ್ ಬರಬೇಕು, ಆ ಥರ ನಾನು ಮಾಡಲಿಲ್ಲ ಅಂದರೆ ನನ್ನ ಹೆಸರು ಕಾವ್ಯನೇ ಅಲ್ಲ. ಅವನೇನಾದ್ರು ಬರಲಿಲ್ಲ ಅಂದರೆ ನಾನೇ ಹೋಗ್ತೀನಿ ಅಲ್ಗೇನೆ. ಬೇಡ ನೋಡು, ನನ್ನ ಮಾತು ಕೇಳು. ನೋಡು, ದೀಪ ಆರಕ್ಕಿಂತ ಮುಂಚೆಗೆ ಭಾಳ ಫಾಸ್ಟಾಗಿ ಉರಿಯುತ್ತಂತೆ, ಆ ಥರ ಆಡ್ತಾ ಇದ್ಯಾ ನೀನು? ನೋಡು, ಏನೋ ಆ ಭಗವಂತನ ಇಚ್ಛೆ ಇಲ್ದೇ ಯಾವುದೂ ಆಗಲ್ಲ ಕಣೆ.
ನೋಡು, ಆ ದೇವ್ರ ಕೃಪೆಯಿಂದನೇ ತಾನೇ ಅವ್ರ ಮದುವೆ ಆಗಿರೋದು. ಏನೇ ಒಂದು ಆಗಬೇಕಾದ್ರೂ ಆ ದೇವ್ರ ಕೃಪೆ ಇರಬೇಕಂತೆ. ಏನೋ ಅವನ ಹಣೆ ಬರ್ದಿಲ್ಲ, ಅವಳು ಹೆಸ್ರು ಬರ್ದಿತ್ತು, ಆಯಿತು. ಅದಕ್ಕೆ ಯಾಕೆ ತಲೆಗೆಡ್ಸ್ಕೊಳ್ತೀಯ ನೀನು? ಬೇಡ ಕಾವ್ಯ, ಸುಮ್ಮನೆ ನೀನು ಹಠ ಮಾಡಿ ನಿನ್ನ ಜೀವನ ಹಾಳು ಮಾಡ್ಕೋಬೇಡ. ನೋಡು, ಅರುಣ್ಗೆ ನಿನ್ನ ಮದುವೆ ಆಗಿರೋ ವಿಷಯ ಗೊತ್ತಿಲ್ಲ. ರವಿ ಮದುವೆ ಆಗಿರೋ ವಿಷಯ ಗೊತ್ತಾದ್ರೆ ಏನು ಮಾಡ್ತೀಯ ನೀನು? ಗೊತ್ತಾಗ್ಲಿ ಬಿಡು. ನೋಡು, ಅದ್ರ ಬಗ್ಗೆ ನಾನು ತಲೆನೇ ಕೆಡ್ಸ್ಕೊಳ್ಳಲ್ಲ. ಇವಾಗ ಅವ್ನ ಮದುವೆಯಾಗಿ ಡಿವೋರ್ಸ್ ಕೊಟ್ಬಿಡ್ತಾನೆ, ನನ್ನ ಮದುವೆ ಆಗೋದು. ನಾನು ಹಾಗೇನೆ ಅಂತ ಹೇಳ್ತೀನಿ. ಅಂಥ ಸಿಚುವೇಶನ್ ಬಂದಾಗ ನಾನು ಹೇಳ್ತೀನಿ. ನನಗೆ ಗೊತ್ತು ನೀನು ಹೇಳಲ್ಲ ಅಂತ. ಹೇಳ್ಬೇಡ ಕಣೆ, ಯಾವುದೇ ಕಾರಣಕ್ಕೂ ನಂಬಿಕೆ ದ್ರೋಹ ಮಾಡಬೇಡ ನೀನು. ನೋಡು, ಹೇಳದಿದ್ರೆ ನಾನು ಯಾವತ್ತೂ ಹೇಳ್ತಿದ್ದೆ ನಾನು. ನೀನು ಎಷ್ಟೋ ಸಲ ನನಗೆ ಸಹಾಯ ಮಾಡಿದ್ಯಾ. ನಮ್ಮಮ್ಮ ಹುಷಾರು ತಪ್ಪಿದಾಗ ನೀನು ಹಾಸ್ಪಿಟ್ಲಿಗೆ ದುಡ್ಡು ಕೊಟ್ಟು ನಮ್ಮಮ್ಮನ ಎಲ್ತ್ ಹುಷಾರಾಗೋ ಥರ ಮಾಡಿದೆ ನೀನು. ಅದನ್ನ ನಾನು ನೆನಪಲ್ಲಿದ್ದೀನಿ ಕಣೆ. ಅದರಿಂದನೇ ನಾನು ನೀನು ಏನಂದ್ರೂ ನಿನ್ನ ಕಣ್ಮುಂದೆ ನೀನು ಯಾವ ತಪ್ಪು ಮಾಡಿದ್ರು ನಾನು ಯಾವತ್ತೂ ನಿನ್ನ ಪ್ರಶ್ನೆ ಮಾಡಿಲ್ಲ ನಾನು. ಯಾಕೆ ಹೇಳು? ನನ್ನ ತಾಯಿ ಉಳಿಸ್ಕೊಟ್ಟಿದ್ಯಾ, ಅದೊಂದು ನಿಯತ್ತಿಗೋಸ್ಕರ ನಾನು ಈ ವಿಷಯ ಇನ್ನೂ ಹೇಳಿಲ್ಲ ನಾನು. ಇಲ್ಲಾಂದರೆ ನಾನು ನಿಜವಾಗ್ಲೂ ಹೇಳ್ಬಿಡ್ತಿದ್ದೆ ನಾನು, ಗೊತ್ತಾ? ಅದೊಂದೇ ವಿಷಯ ಕಣೆ. ದಯವಿಟ್ಟು ಕಾವ್ಯ, ನಾನು ಹೇಳ್ತೀನಿ ನೋಡು, ನೀನು ಸ್ವಲ್ಪ ತುಂಬ ಒಳ್ಳೆ ಹುಡುಗಿನೇ. ಅವನು ಅವನ ವಿಷಯದಲ್ಲಿ ಬಿಟ್ಟು, ಸರಿನಾ? ನನ್ನ ಮಾತು ಕೇಳು ನೀನು. ಬೇಡ ಕಣೆ, ನನ್ನ ಮಾತು ನನ್ನ ಮಾತು ಕೇಳು. ಯಾಕೆ ನೀನು ತಲೆಗೆಡ್ಸ್ಕೊಳ್ತಾ ಇದೀಯ ನೀನು? ಅರುಣ್ ಯಾವತ್ತಿದ್ರೂ ಸೋಮೆ ಗಂಡ ಅನ್ಸ್ಕೊಳ್ತಾನೆ ಹೊರತು ನಿನಗೆ ಅನ್ಸ್ಕೊಳ್ಳಲ್ಲ. ನೀನು ಯಾಕೆ ಅರ್ಥ ಮಾಡ್ಕೊಳ್ತೀಲ್ಲ? ನೋಡು, ರವಿನೇ ಎಷ್ಟು ಒಳ್ಳೇದಾಗಿ ಎಷ್ಟು ಇಷ್ಟಪಡ್ತಾನೆ. ಮತ್ತು ಇಬ್ಬರು ಜೊತೆಲಿ ಕೆಲಸ ಮಾಡಿದ್ರೆ ನಿಮ್ಮ ಲೈಫೇ ಚೆನ್ನಾಗುತ್ತೆ ಅಲ್ವಾ? ಇವತ್ತಿನ ಕಾಲದಲ್ಲಿ ಬರೀ ದುಡ್ಡೇ ಮುಖ್ಯ ಅಲ್ಲ ಕಣೆ, ಇಷ್ಟಪಡೋದು ಮುಖ್ಯ. ಅವನು ಅರುಣ್ ಸರಿಲ್ಲ ಕಣೆ, ಅವನು ನಿನ್ನ ಕಡೆನೂ ಇರ್ತಾನೆ, ಅವನು ಅವಳ ಕಡೆನೂ ಇರ್ತಾನೆ. ನಾನು ಹಾಸ್ಪಿಟಲ್ ನೋಡಲಿಲ್ವಾ? ಅವಳು ಚೆನ್ನಾಗಿ ಮಾತಾಡ್ತಿದ್ದಾನೆ ನಗ್ನಗಿತಾ. ಇತ್ತಾಗ ನಿನ್ನೂ ಬಿಡಲ್ಲ, ಅತ್ತಾಗ ಅವಳು ಅವಳನ್ನೂ ಬಿಡಲ್ಲ ಅಂತ ಇದ್ದಾನೆ. ಬೇಕಾದ್ರೆ ಅವನಿಬ್ಬರನ್ನೂ ಕಟ್ಕೊಳಕ್ಕೆ ರೆಡಿ ಇದ್ದಾನೆ. ನೀನು ರೆಡಿ ಇದೆಯಾ? ಯಾವುದೇ ಕಾರಣಕ್ಕೂ ಆ ಥರ ನಾನು ಒಪ್ಕೊಳ್ಳೋದಿಲ್ಲ. ನಾನು ಡಿವೋರ್ಸ್ಗೆ ಅಪ್ಲೈ ಮಾಡಿದ್ದಾನಲ್ಲ, ಅದೇನಾಗುತ್ತೋ ಆಗಲಿ ಬಿಡು. ಅವ್ನು ನೋಡಿದ್ರೆ ಹಳ್ಳಿಲಿ ಆರಾಮಾಗಿದ್ದಾನೆ, ನೀನು ಇಲ್ಲಿ ಯಾಕೆ ಮೈ ಪರ್ಚ್ಕೊಳ್ತೀಯಾ? ನನ್ನ ಮಾತು ಕೇಳು ನೀನು. ಇವೆಲ್ಲ ಬಿಟ್ಟಾಕ್ಬಿಟ್ಟು ಆರಾಮಾಗಿರು. ನೋ ನೋ, ಯಾವುದೇ ಕಾರಣಕ್ಕೂ ಇಲ್ಲ. ನಾನು ನಾನಂತೂ ಒಪ್ಪಲ್ಲ. ನಾನು ಅವನ್ನ ನೆಮ್ಮದಿಯಾಗಿರೋಕ್ಕೂ ಬಿಡಲ್ಲ. ಅವನೇನು ನೆಮ್ಮದಿಯಾಗಿ ನನ್ನ ಜೊತೆ ಇರಬೇಕು ಹೊರತು ಯಾರ ಜೊತೆ ಅಲ್ಲ. ಏನೋ ನಿನ್ನಿಷ್ಟ ಕಣೆ, ನಾನು ಹೇಳೋದು ಹೇಳಿದ್ದೀನಿ, ಇದ್ರ ಮೇಲೆ ನಿನ್ನಿಷ್ಟ. ನೋಡ್ ಸ್ವೀಟಿ, ಏನು ಮಾಡಬೇಕು ಅಂತ ನನಗೆ ಗೊತ್ತು, ನಾನು ಅದು ಮಾಡ್ತೀನಿ. ನೀನು ತಲೆಗೆಡ್ಸ್ಕೋಬೇಡ. ನಿನಗೆ ನನ್ನ ಮೇಲಿರೋ ಈ ಕನ್ಸನ್ಗೆ thanks ಕಣೆ. ನಿಜವಾಗ್ಲೂ ನಿನ್ನಂಥ ಗೆಳತಿ ಪಡೆದಿರೋಳು ನಾನೇ ಪುಣ್ಯವಂತೆ. ಎಷ್ಟೋ ಸಲ ನಾನು ಕೋಪದಲ್ಲಿ ಬೋದಿರ್ಬೋದು, ಆದರೂ ನೀನು ಬೇಜಾರು ಮಾಡ್ಕೊಂಡಿಲ್ಲ ಅಲ್ವಾ? ನಿಜವಾಗ್ಲೂ ನಿನ್ನ ಹತ್ರ ನಾನು ಏನು ಹೇಳ್ಕೊಂಡ್ರು ನನ್ನ ಮನಸ್ಸು ತುಂಬ ಗುರಾಗುತ್ತೆ ಸ್ವೀಟಿ. ಸಾರಿ ಸ್ವೀಟಿ, ನಿನ್ಗೇನಾದರೂ ಬೇಜಾರು ಮಾಡಿದರೆ. ಯಾವತ್ತೂ ನೀನು ಬೇಜಾರು ಮಾಡಿಲ್ಲ ಕಣೆ. ಇದೊಂದು ವಿಷಯದಲ್ಲಿ ಈ ಥರ ಬಿಟ್ಟರೆ ನೀನು ಒಳ್ಳೊಳ್ಳೆ ನೀನು. ಇದೊಂದು ವಿಷಯದಲ್ಲಿ ನೀನು ತುಂಬ ಇದು ಮಾಡ್ಕೋತಾ ಇದೀಯ, ತಪ್ಪು ಮಾಡ್ಕೋತಾ ಇದೀಯ ಅಷ್ಟೇ. ಇಲ್ಲ ಇಲ್ಲ, ನನಗೆ ಅರುಣ್ ಮೇಲೆ ಅಷ್ಟು ಲವ್ ಇದೆ ಕಣೆ. ಅವನ್ನ ತುಂಬ ಇಷ್ಟಪಡ್ತೀನಿ ನಾನು. ಅವನೇ ಅರ್ಥ ಮಾಡ್ಕೊಳ್ತಾ ಇಲ್ಲ. ಅವ್ರು ಹೇಳ್ಬಿಟ್ರು ಅಂದ್ಬಿಟ್ಟು ಇವ್ನು ತಾಳಿ ಕಟ್ಬಿಟ್ಟ. ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕು ಅಲ್ವಾ? ನನ್ನ ಇಷ್ಟಪಟ್ಟಿದ್ದಾಳೆ, ಅವಳು ಅಲ್ಲಿ ಕಾಯ್ತಾ ಇದ್ದಾಳೆ ಅನ್ನೋ ಪರಿಜ್ಞಾನ ಇಲ್ದೇ ಇವನು ಆ ಕಡೆ ಈ ಕಡೆ ಎರಡು ಕಡೆ ನಾಟಕ ಆಡ್ತಾ ಇದ್ದಾನೆ. ಅವ್ನು ನಾಟಕ ಆಡ್ಕೊಂಡಿರೋಕೆ ನಾನಂತೂ ಬಿಡಲ್ಲ. ಆದಷ್ಟು ಬೇಗ ಮದುವೆ ಮಾಡ್ಕೊಳ್ಳೋ ಪರಿಸ್ಥಿತಿಗೆ ಅವ್ನ ತಂದೆ ತರ್ತೀನಿ, ನೋಡ್ಕೊ. ಅವನ ಕೈಲಿ ಒಂದು ತಾಳಿ ಕಟ್ಸ್ಕೊಬಿಟ್ರೆ ನಂಗೆ ಅಷ್ಟೇ ಸಾಕು, ಆಮೇಲೆ ನೋಡ್ಕೊಳ್ತೀನಿ ನಾನು. ವಾಟ್, ಅವ್ರಿಗಿನ್ನೂ ಡಿವೋರ್ಸ್ ಹಾಕಿಂತ ಮುಂಚೆನೇ ತಾಳಿ ಕಟ್ಸ್ಕೊಳ್ತೀಯಾ? ಹಾಂ, ನನಗೆ ನೆನ್ನೆಯಿಂದ ನಾನು ಅದನ್ನೇ ಥಿಂಕ್ ಮಾಡ್ತಾ ಇದ್ದೀನಿ. ಮೊದಲು ಅವ್ನ ಕೈ ಒಂದು ತಾಳಿ ಕಟ್ಸ್ಕೊಬಿಟ್ರೆ ಎಲ್ಲ ಸರಿ ಹೋಗುತ್ತೆ. ಬೇಡ ಕಾವ್ಯ, ತುಂಬ ದುಡುಕ್ತಾ ಇದೀಯ ನೀನು. ಇಲ್ಲ ಸ್ಪಿಟಿ, ನಾನು ತುಂಬ ಯೋಚನೆ ಮಾಡೇ ಹೇಳ್ತಾ ಇರೋದು. ನನ್ನ ಹಾಸ್ಪಿಟ್ಲಲ್ಲಿ ಆ ಸ್ಥಿತಿಲಿ ಬಿಟ್ಬಿಟ್ಟು ಹೋದ ಅವ್ನಿಗೆ ಹೇಗೆ ಮನ್ಸು ಬಂತು? ಅವ್ನು ಆರಾಮಾಗಿರೋಕೆ ಬಿಟ್ಬಿಡ್ಬೇಕಾ ನಾನು ಹೇಳು? ನಾನಂತೂ ಸುಮ್ಮನೆ ಬಿಡಲ್ಲ ಅವನ್ನ.
ಹಾಂ, ಹಲೋ ಅರುಣ್ ಅವರೇ.
Hi, good morning.
ಹಾಂ, good morning.
Soumya, night ಎಲ್ಲಿ ಮಲಗಿದೆ ನೀನು?
ಅತ್ತೆ ಮಲಗಿದೆ.
ಇಲ್ಲೇ ರೂಮಲ್ಲೇ ಮಲ್ಬೋದಾಗಿತ್ತಲ್ಲ, ಅಮ್ಮನ ಹತ್ರ ಯಾಕೆ ಮಲಗಿದೆ? ನೋಡು, ಅವ್ರಿಗೆ ಅನುಮಾನ ಬರುತ್ತೆ ಅಲ್ವಾ, ನಾವಿಬ್ಬರು ಸಂಬಂಧ ಸರಿಯಿಲ್ಲ ಅಂತ.
ಯಾವ ಅನುಮಾನ ಬರೋಕಿಲ್ಲ, ಏನೂ ಇಲ್ಲ ಕತೆ, ತಗೊಳ್ಳಿ ಕುಡೀರಿ.
ಯಾಕೆ ಯಾಕೆ ಅನುಮಾನ ಬರಲ್ಲ? ನೀನು ಸಪ್ರೇಟ್ ಮಲ್ಕೊಂಡಾಗ ಅವ್ರಿಗೆ ಅನುಮಾನ ಬರಲ್ವಾ?
ನಾನು ಏನೋ ಹೇಳಿ ಮ್ಯಾನೇಜ್ ಮಾಡಿದೆ, ತಗೊಳ್ಳಿ, ನಿಮಗೆ ಯಾಕೆ ಅಲ್ಲವ?
ಇನ್ನೂ ಕೋಪ ಹೋಗಿಲ್ವಾ ನನ್ನ ಮೇಲೆ?
ಅಯ್ಯೋ, ನಿಮಗೂ ನಿಮ್ಮ ಮೇಲೆ ನಾನೇ ಕೋಪ ಮಾಡ್ಕೊಳ್ಳೋಣ, ಇದೊಳ್ಳೆ ಸರಿ ಐತಪ್ಪ, ಇದೊಳ್ಳೆ ಸರಿ. ಒಳ್ಳೆ ಕಾಮಿಡಿ ಮಾಡ್ತೀರಲ್ಲ, ನಿಮ್ಮ ಮೇಲೆ ನಾನೇ ಕೋಪ ಮಾಡ್ಕೊಳ್ಳೋಣ.
ಆಗಲ್ಲ ಸೌಮ್ಯ, ನೋಡು, ಬೇಕಾದ್ರೆ ನೀನು ಬೆಡ್ ಮೇಲೆ ಮಲ್ಕೊ, ನಾನು ಕೆಳಗಡೆ ಮಲ್ಕೊಳ್ತೀನಿ. ಸುಮ್ಮನೆ ಅಪ್ಪನಿಗೂ ಅಮ್ಮನಿಗೂ ಅನುಮಾನ ಬರೋದು ಬೇಡ ಆಯಿತಾ?
ಯಾವತ್ತಿದ್ರು ಗೊತ್ತಾಗ್ಬೇಕು ತಾನೆ, ಒಂದಲ್ಲ ಒಂದು ದಿವಸ ಗೊತ್ತಾದ್ರೂ ಗೊತ್ತಾಗ್ಲಿ ಬಿಡಿ. ಯಾವತ್ತಿದ್ರು ಗೊತ್ತಾಗ್ಬೇಕು ತಾನೆ, ಯಾವತ್ತಿದ್ರು ಡಿವೋರ್ಸ್ ಆಗ್ಲೇಬೇಕು ತಾನೆ.
ಏನು ನೀನು ಮಾತೆ ತೋರ್ಸಕ್ಕೂ ಡಿವೋರ್ಸ್ ಡಿವೋರ್ಸ್ ಅಂತೀಯ? ನನಗಿಂತ ನಿನಗೆ ಇಂಟ್ರೆಸ್ಟ್ ಜಾಸ್ತಿ ಆಗಿದೆ ಅನಿಸುತ್ತೆ ಡಿವೋರ್ಸ್ ಬಗ್ಗೆ.
ಹೌದು, ನನಗೆ ಜಾಸ್ತಿ ಇಂಟ್ರೆಸ್ಟು, ಬೇರೆ ಬೇಗ ಮದುವೆ ಆಗ್ಬೋದಲ್ಲ ಅಂತ.
ಏನು ಮಾತೆತ್ರ ಅಭಿ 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 ಅಂತೀಯಲ್ಲ ನೀನು? ಹಾಂ, ನಂಗೆ ನಿಜಕ್ಕೂ ತುಂಬ ಕೋಪ ಬರುತ್ತೆ ನನಗೆ. ಏನು ಒಂದು ಸಲ ಚಂದ, ಎರಡು ಸಲ ಚಂದ, ಏನದು? ಏ, ಅತಿ ಆಗ್ತಾಯಿದೆ ನಿಂದು.
ನಿಮ್ದದ್ದು ಯಾಕಿಲ್ವಾ? ಅವ್ರ ಹತ್ರ ಕನ್ವರ್ಸ್ತಿದ್ರಿ ಕಾವ್ಯ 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 ಅಂತ.
ನೋ, ಚಾನ್ಸೇ ಇಲ್ಲ. ನಾನಂತೂ ಅವಳ ಹೆಸರು ಕನ್ವರ್ಸಕ್ಕೆ ಚಾನ್ಸೇ ಇಲ್ಲ.
ನಾನು ಸುಳ್ಳು ಹೇಳೋಂಥ ಅವಶ್ಯಕತೆ ಇಲ್ಲ ಬಿಡಿ, ನಾನೇ ಸುಳ್ಳು ಹೇಳೋಣ ನಿಮಗೆ? ಇದೊಳ್ಳೆ ಸರಿ ಆಯ್ತಪ್ಪ, ಯಾವ ಸುಳ್ಳು ಇಲ್ಲ ಏನೂ ಇಲ್ಲ, ನಿಜನೇ ಹೇಳಿದ್ದು ನಾನು. ನಿಜವಾಗ್ಲೂ ಕನ್ವರ್ಸ್ತಿದ್ರಿ.
ಹೌದಾ? ಹ್ಞೂ, ಇದೇನಪ್ಪ ನಿನ್ನ ಮಾತೇ ನಂಬೋಕ್ಕೆ ಅಸಾಧ್ಯ ಆಗ್ತಾಯಿದೆ ನನಗೆ. ನಾನು ಹತ್ರ ಕನ್ವರ್ಸಕ್ಕೆ ಸಾಧ್ಯನೇ ಇಲ್ಲ. ಏನೋ ಸುಮ್ಮನೆ ನೀನು ಹೇಳ್ತೀಯ ಅಂತ ನಂಬ್ಕೋಬೇಕು ಅಷ್ಟೇ. ನಾನಂತೂ ಆ ಥರ ಕನ್ವರ್ಸಕ್ಕೆ ಸಾಧ್ಯನೇ ಇಲ್ಲ. ನಾನು ಆರಾಮಾಗಿ ನಿದ್ದೆ ಬಂದ್ಬಿಡ್ತು, ಮಲಗ್ಬಿಟ್ಟೆ ನಾನು. ಸರಿ, ಏನು ರೆಡಿಯಾಗಿದೆಯಾ?
ಆ ಏನೂ ಇಲ್ಲ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋದ ಅಂದ್ಬಿಟ್ಟು.
ಹಾಂ, ದೇವಸ್ಥಾನಕ್ಕ? ಏನು ಅಭಿ ಗಿಬಿ ಬರೋಕೆ ಹೇಳ್ಬಿಟ್ಟು ಬಂದಿದ್ದಾಳೆ, ಹೇಗೆ ಹೇಳು? ಎಲ್ಲೋ ಹೋಗ್ತಾ ಇದ್ದಾಳೆ, ನಾನು ಹೋಗ್ಬಿಡ್ಬೇಕು. ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದೆಯಾ?
ಚಾಮುಂಡಿ ಬೆಟ್ಟಕ್ಕೆ ಒಂದು ಮೆಟ್ಲು ಎತ್ತಬೇಕು ಇವತ್ತು, ಆಷಾಢ ಶುಕ್ರವಾರ ಅಲ್ವಾ, ಅದಕ್ಕೆ ಹೋಯ್ತಾ ಇದ್ದೀನಿ.
ಹೌದಾ, ನಾನು ಬರ್ತೀನಿ ಹಾಗಾದರೆ.
ಬೇಡ ಬೇಡ, ನೀವು ರೆಸ್ಟ್ ಮಾಡಿ, ಸುಮ್ಮನೆ ನಿಮಗೆ ಬೇದಿ ಬೇರೆ ಆಗದೆ ಸುಸ್ತಾಯ್ತೀರಿ.
ಏನಿಲ್ಲ, ನನಗೆ ಇವಾಗ ಏನು ಬೇದಿ ಆಗ್ತಾ ಇಲ್ಲ, ನಾನು ಬರ್ತೀನಿ.
ಬೇಡ ಅಂತ ಹೇಳ್ತಾ ಇಲ್ವಾ, ನಾನು ಹೋಗ್ಬಿಟ್ಟು ಬರ್ತೀನಿ ಬಿಡಿ.
ಏ ಯಾಕೆ ನಾನು ಬಂದರೆ ನಿನಗೇನು ಪ್ರಾಬ್ಲಮ್ಮು? ನನಗೂ ದೇವ್ರ ಮೇಲೆ ಭಕ್ತಿ ಇದೆಯಮ್ಮ, ನಾನು ಬರ್ತೀನಿ. ನಾನು ನೀನು ಮಾತ್ರ ಹೋಗ್ಬೇಕು, ನಾನು ಬರಬಾರ್ದಾ? ನನ್ನ ಇಷ್ಟ, ನಾನು ಬರ್ತೀನಿ.
ಸರಿ ಆಯಿತು, ಬನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.